arasana udugore. ಒಮ್ಮೆ ಒಂದು ರಾಜ್ಯದಲ್ಲಿ ದಯಾಳು ಮತ್ತು ಜ್ಞಾನಿ ಅರಸನಿದ್ದ. ಅವನು ಯಾವಾಗಲೂ ತನ್ನ ಪ್ರಜೆಯ ಹಿತಕ್ಕಾಗಿ ಕೆಲಸ ಮಾಡುತ್ತಿದ್ದ. ಒಂದು ದಿನ ಅರಸನು ತನ್ನ ರಾಜ್ಯದ ಜನರನ್ನು ಪರೀಕ್ಷಿಸಲು ನಿರ್ಧರಿಸಿದ. ಅವನು ಒಂದು ದೊಡ್ಡ ಕಲ್ಲನ್ನು ರಸ್ತೆಯ ಮಧ್ಯದಲ್ಲಿ ಇಡಲು ಆಜ್ಞೆ ಕೊಟ್ಟ. ಆ ಕಲ್ಲಿನ ಕೆಳಗೆ ಒಂದು ಚಿನ್ನದ ಚೀಲವನ್ನು ಇಟ್ಟು, ಯಾರು ಈ ಕಲ್ಲನ್ನು ತೆರವು ಮಾಡುತ್ತಾರೆ ಅವರಿಗೇ ಈ ಉಡುಗೊರೆ ಎಂದು ಬರೆದು ಇಟ್ಟ. ಬೆಳಿಗ್ಗೆ ಅನೇಕ ಜನರು ಬಂದರು. ವ್ಯಾಪಾರಿಗಳು, ಸೈನಿಕರು, ಅಧಿಕಾರಿಗಳು ಎಲ್ಲರೂ ಕಲ್ಲು ನೋಡಿ ಬೇಸರಪಟ್ಟರು. ಆದರೆ ಯಾರೂ ಕಲ್ಲು ತೆರವು ಮಾಡಲು ಪ್ರಯತ್ನಿಸಲಿಲ್ಲ. ಎಲ್ಲರೂ ಇದು ಸರಕಾರದ ಕೆಲಸ ಎಂದು ಬಿಟ್ಟು ಹೋದರು. ಆ ಸಂಜೆ ಒಬ್ಬ ಬಡ ಕೃಷಿಕ ಬಂದನು. ಅವನು ತನ್ನ ಎತ್ತುಗಳ ಗಾಡಿ ತಳ್ಳುತ್ತಿದ್ದ. ಕಲ್ಲು ಮಾರ್ಗ ತಡೆದಿದ್ದುದರಿಂದ ಅವನು ಗಾಡಿಯನ್ನು ನಿಲ್ಲಿಸಿ ಶ್ರಮಪಟ್ಟು ಕಲ್ಲನ್ನು ಸರಿಸಿದ. ಆ ಕಲ್ಲಿನ ಕೆಳಗೆ ಅವನು ಚಿನ್ನದ ಚೀಲ ಮತ್ತು ಒಂದು ಪತ್ರ ಕಂಡುಹಿಡಿದ. ಪತ್ರದಲ್ಲಿ ಬರೆದಿತ್ತು, ಈ ಉಡುಗೊರೆ ನಿನ್ನದೇ, ನೀನು ನಿನ್ನ ಶ್ರಮದಿಂದ ಎಲ್ಲರಿಗೂ ದಾರಿ ಮುಕ್ತಗೊಳಿಸಿದ್ದೀಯ. ಸತ್ಯ ಸೇವೆಯು ಯಾವಾಗಲೂ ಫಲ ನೀಡುತ್ತದೆ. ಆ ದಿನದಿಂದ ಆ ಕೃಷಿಕ ರಾಜ್ಯದ ಎಲ್ಲರಿಗೂ ಮಾದರಿಯಾದ. ಅರಸನು ಅವನಿಗೆ ಕೃಷಿಗಾಗಿ ಹೊಸ ಭೂಮಿಯನ್ನು ನೀಡಿದ ಮತ್ತು ಅವನ ಶ್ರಮವನ್ನು ಸ್ಮರಿಸಿ ಜನರ ಅರಸ ಎಂದು ಕರೆದ.